200 ವರ್ಷ ಆದರೂ ಜೀವಂತ ಉಳಿತಾನೆ ಮಗು, ಇಷ್ಟು ಶ್ರೇಷ್ಠ ಗಾಯಕನ, ಶ್ರೇಷ್ಠ ತತ್ವಪದಕರ ಆಗ್ತಾನೆ ಅಂತಂತ ಯಾರೂ ಊಹಿಸಿರಲ್ಲ. ಆದರೆ ಇದೇ ಊರಿನಲ್ಲಿ ಹುಟ್ಟಿದಂಥ ಮಡಿವಾಳಪ್ಪನವರು ಗಂಗಮ್ಮ ತಾಯಿ ಬಿಜಾಪುರದಿಂದ ನಾಗಠಾಣದಿಂದ ಇಲ್ಲಿಗೆ ಬಂದು ಗೌಡ್ರ ಮನೆತನದ ಆಶ್ರಯವನ್ನು ಪಡೆದುಕೊಂಡು ಇಲ್ಲೇ ಇದ್ದುಕೊಂಡು ತಂದೆ ತಾಯಿ ನಿಧನದ ನಂತರ ಅವರು ಮತ್ತೆ ಮಠದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಸಲ್ಲಿಸ್ತಾ ಆ ಮಠದಲ್ಲೇ ದೇವರ ಕೃಪೆಯಿಂದ, ಭಗವಂತನ ಕೃಪೆಯಿಂದ ಆ ಮಗು ಜನ್ಮ ತಾಳುತ್ತದೆ. ಆ ಮಗು ಯಾರು ಬೇರೆ ಯಾರೂ ಅಲ್ಲ, ನಮ್ಮ ಮಡಿವಾಳಪ್ಪನವರು ಅಂತ. ಆ ಮಡಿವಾಳಪ್ಪನವರ ಬಾಲ್ಯ ಮತ್ತು ಅಂದಿನ ಸಂದರ್ಭದಲ್ಲಿ ಇಲ್ಲಿ ಓಡಾಡಿದಂಥದ್ದು, ಆ ಮಠದ ಪರಿಸರದಲ್ಲಿ ಬೆಳೆದಿದ್ದಂಥದ್ದು ನಾವು ನೋಡಿದ್ರೆ, ಅದಾದ ಬಳಿಕ ಆ ಮಗುವಿನ ತೇಜಸ್ಸು, ಆಮೇಲೆ ಮತ್ತೆ ಶರಣಬಸವೇಶ್ವರ ಇದಕ್ಕೆ ಹೋಗಿ ಅಲ್ಲೇ ಮತ್ತೆ ಶರಣಬಸವೇಶ್ವರ ಒಂದು ನೇತೃತ್ವದಲ್ಲಿ ಮರುಳು ಸಿದ್ಧರ ಮರುಳಾರಾಧ್ಯರ ಅವರು ಏನು ಕೃಪಾ ಆಶೀರ್ವಾದದಿಂದ ಲಿಂಗದೀಕ್ಷೆ.